ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ವರದಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಶ್ರೀಧರ ಸ್ವಾಮಿ ಆಶ್ರಮವು ಒಂದು ಹೆಸರಾಂತ ಬೆಟ್ಟದ ಪುಣ್ಯಕ್ಷೇತ್ರವಾಗಿದೆ. ಇದನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ಸಜ್ಜನಗಢದ ಶ್ರೀಧರ ಸ್ವಾಮಿ ಎಂಬ ಸಂತರು ಸ್ಥಾಪಿಸ್ತಾರೆ. ಅವರು ತಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಮುಂದುವರಿಸಲು ಈ ಆಶ್ರಮವನ್ನು ಸ್ಥಾಪಿಸ್ತಾರೆ. ಜನರು ಅವರ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಶ್ರದ್ಧೆಯ ಬಗ್ಗೆ ತಿಳಿದುಕೊಂಡಂತೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಅನೇಕರು ಅವರ ತತ್ವಗಳನ್ನು ಮತ್ತು ಸಿದ್ಧಾಂತಗಳನ್ನು ನಂಬಲು ಪ್ರಾರಂಭಿಸ್ತಾರೆ. ಜನರು ಅವರ ಭಕ್ತರಾಗ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಸ್ವಾಮಿಗಳು ತಮ್ಮ ಸ್ವರ್ಗೀಯ ಪ್ರಯಾಣಕ್ಕಾಗಿ ತಮ್ಮ ಪಾರ್ಥಿವ ಶರೀರವನ್ನು ತ್ಯಜಿಸುವ ಹೊತ್ತಿಗೆ ಅವರು ಅನೇಕ ಅನುಯಾಯಿಗಳನ್ನು ರಚಿಸ್ತಾರೆ. ಅವರ ಭಕ್ತರು ಮತ್ತು ಅನುಯಾಯಿಗಳು ಆಶ್ರಮದೊಳಗೆ ಅವರ ಸಮಾಧಿಯನ್ನು ನಿರ್ಮಿಸಿ ಇಂದಿಗೂ ಸಹ ಭಕ್ತರು ಆಶ್ರಮಕ್ಕೆ ಭೇಟಿ ನೀಡಿ ಈ ಪುಣ್ಯಾತ್ಮನ ಆಶೀರ್ವಾದವನ್ನು ಪಡೀತಾರೆ. ಶ್ರೀ ಶ್ರೀಧರ ಸ್ವಾಮಿಗಳು ಆಧ್ಯಾತ್ಮಿಕ ಉನ್ನತಿಯಲ್ಲಿ ನಂಬಿಕೆಯನ್ನಿಟ್ಟು ಎಲ್ಲರಿಗೂ ಉಪದೇಶವನ್ನು ಮಾಡ್ತಾರೆ. ಜಾತಿ, ಸಾಂಪ್ರದಾಯಿಕ ನಂಬಿಕೆಗಳು ಮತ್ತು ಆಚರಣೆಗಳು ಅಷ್ಟೇ ಅಲ್ಲದೆ ಪಂಥೀಯತೆಯ ಕಪಿಮುಷ್ಟಿಯಿಂದ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ಅವರು ಪೂರ್ಣ ಹೃದಯದಿಂದ ಕೆಲಸವನ್ನು ಮಾಡ್ತಾರೆ. ಸ್ವಾಮಿಯವರು ದೇಶದ ಉದ್ದಗಲಕ್ಕೂ ಸಂಚರಿಸಿ ಮತ್ತು ಸನಾತನ ವೈದಿಕ ಹಿಂದೂ ಧರ್ಮದ ಮೂಲ ಸಿದ್ಧಾಂತಗಳ ಆಧಾರದ ಮೇಲೆ ತಮ್ಮ ತತ್ವಗಳನ್ನು ಬೋಧಿಸ್ತಾರೆ. ನಂತರ ಸಾಗರದ ಬಳಿಯ ವರದಹಳ್ಳಿಯಲ್ಲಿ ಆಶ್ರಮವನ್ನು ಸ್ಥಾಪಿಸಿದ ನಂತರ ಅವರು ಅಲ್ಲಿ ಧರ್ಮಧ್ವಜವನ್ನು ಸ್ಥಾಪಿಸ್ತಾರೆ. ಇಂದಿಗೂ ಈ ಧರ್ಮಧ್ವಜ ಅವರ ಭಕ್ತರಿಗೆ ಮತ್ತು ಅನುಯಾಯಿಗಳಿಗೆ ಆಧ್ಯಾತ್ಮಿಕ ಸ್ಫೂರ್ತಿಯಾಗಿದೆ. ಸನಾತನ ವೈದಿಕ ಹಿಂದೂ ಧರ್ಮವನ್ನು ಪುನರುಜ್ಜೀವನಗೊಳಿಸುವ ತಮ್ಮ ಪ್ರಯತ್ನಗಳನ್ನು ಮುಂದುವರಿಸಲು ಇದು ಅವರನ್ನು ನೆನಪಿಸುತ್ತದೆ. ಇಂದು ಆಶ್ರಮವು ವೇದಗಳು, ಉಪನಿಷತ್ತುಗಳು ಮತ್ತು ಸಂಸ್ಕೃತ ಭಾಷೆ ಬಗ್ಗೆ ಜ್ಞಾನವನ್ನು ನೀಡುವ ಶಾಲೆಯನ್ನು ಹೊಂದಿದೆ. ಈ ಸ್ಥಳಕ್ಕೆ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಲು ಎಲ್ಲ ಕಡೆಗಳಿಂದಲೂ ಭಕ್ತರು ಬರುತ್ತಾರೆ. ನೀವು ಒಮ್ಮೆ ಭೇಟಿ ಮಾಡಿ. ಧನ್ಯವಾದಗಳು.